ಎಲ್ಲರಿಗೂ Parimala Sanskrutika Vahini ಗೆ ಸ್ವಾಗತ, ಸುಸ್ವಾಗತ. ಕುಮಾರರ ಅಸಾಮಾನ್ಯ ಪ್ರತಿಭೆ ಸಾಂಪ್ರದಾಯಿಕವಾಗಿ ಬಂದ ರಾಗಗಳನ್ನು ಹಾಡುವುದಲ್ಲಿ ಹೇಗೆ ವ್ಯಕ್ತವಾಗುತ್ತದೆಯೋ ಅದೇ ರೀತಿ ಅವರ ನವನಿರ್ಮಾಣದ ರಾಗಗಳಲ್ಲಿ ಇನ್ನಷ್ಟು ಪ್ರಖರವಾಗಿ ವ್ಯಕ್ತವಾಗುತ್ತದೆ. ಗುರುಗಳಿಂದ ಪಾರಂಪರಿಕವಾಗಿ ರಾಗವನ್ನು ಕಲಿತು ಅದಕ್ಕೆ ತನ್ನೊಂದಿಷ್ಟು ಸೇರಿಸಿ ಅವುಗಳನ್ನು ಮೆಹಫಿಲ್ಗಳಲ್ಲಿ ಇಲ್ಲವೇ ಖಾಸಗಿ ಬೈಠಕಗಳಲ್ಲಿ ಪ್ರಸ್ತುತಪಡಿಸುವುದಕ್ಕಿಂತ ಯಾರಿಗೂ ಪರಿಚಯ ಪರಿಚಯವಿರದ ಹೊಸ ರಾಗಗಳನ್ನು ನಿರ್ಮಿಸಿ ಅವುಗಳನ್ನು ಜನರಿಗೆ ಒಪ್ಪುವಂತೆ ಮಾಡುವುದಿದೆಯಲ್ಲ, ಅದು ನಿಜವಾದ ಪ್ರತಿಭೆ ಮತ್ತು ಪಾಂಡಿತ್ಯವನ್ನು ಒರೆಗೆ ಹಚ್ಚುವ ಸವಾಲಾಗಿದೆ. ಈ ಸವಾಲನ್ನು ಕುಮಾರರು ಎದುರಿಸಿದ ಬಗೆ ಅನನ್ಯವಾದುದು. ಪ್ರಾಚೀನ ರಾಗಗಳ ಮೂಲ ಸ್ವರೂಪಗಳ ಪರಿಚಯ, ಸ್ವರಗಳ ಪ್ರಭಾವ, ಎಲ್ಲ ಇಪ್ಪತ್ತೆರಡು ಶ್ರುತಿಗಳ ಮೇಲೆ ಹಿಡಿತ ಹಾಗೂ ತಮಗಿರುವ ಪಾಂಡಿತ್ಯವನ್ನು ಮತ್ತು ಪ್ರತಿಭೆಗಳನ್ನು ಬಳಸಿಕೊಂಡು ಕುಮಾರರು ಹೊಸ ರಾಗಗಳ ನಿರ್ಮಾಣವನ್ನು ಮಾಡಿದ್ದಾರೆ. ತಮ್ಮ ಅನಾರೋಗ್ಯ ಪರ್ವದ ನಂತರ ಕಾಲದಲ್ಲಿ ಅವರ ಹೊಸ ರಾಗಗಳು ನಿರ್ಮಾಣವಾಗಿರುವುದನ್ನು ಗಮನಿಸಿದರೆ ಆ ಐದು ವರ್ಷಗಳ ಅವಧಿಯಲ್ಲಿ ಅವರು ಸಂಗೀತಾಧ್ಯಯನ ಮತ್ತು ಸಾಂಗೀತಿಕ ಚಿಂಕ ಚಿಂತನೆಗಳಲ್ಲಿ ತೊಡಗಿಕೊಂಡಿರುವುದು ಸ್ಪಷ್ಟವಾಗುತ್ತದೆ. ಅವುಗಳ ಪ್ರತಿಫಲವೇ ಈ ಹೊಸ ರಾಗಗಳು. KumaraGandarva ರು ರಚಿಸಿದ ಹೊಸ ರಾಗಗಳ ಕುರಿತು ಮಾತನಾಡಲಿದ್ದಾರೆ ಬರಹಗಾರ shirish joshi ಅವರು. ಎಲ್ಲ ನೋಡುಗರಲ್ಲಿ ಒಂದು ವಿನಂತಿ, ಇನ್ನೂ ಕೂಡ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ದಯವಿಟ್ಟು ಒತ್ತಿ. ಆ ಮೂಲಕ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ತಮಗೆ ತಲುಪುತ್ತವೆ. ನಿಮ್ಮ ಬೆಂಬಲ ಸದಾ ನಮ್ಮೊಂದಿಗೆ ನಮ್ಮೊಂದಿಗಿರಲಿ. ದಯವಿಟ್ಟು ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. Parimala Sanskrutika Vahini ಯ ನೋಡುಗರಿಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾವು ಕುಮಾರ್ ಗಂಧರ್ವರ ಸಂಗೀತ ಯಾನದೊಳಗೆ ಪ್ರಯಾಣ ಮಾಡ್ತಾಯಿದ್ದೀವಿ. ಈ ವಾರ ನಿಮಗೆ ಒಂದು ಹೊಸ ವಿಷಯವನ್ನು ತೆಗೆದುಕೊಂಡು ಬಂದೇನೆ. ಈ ವಾರ ನಾವು ಕುಮಾರ್ ಗಂಧರ್ವರು ರಚನೆ ಮಾಡಿದ ರಾಗಗಳ ಪ್ರಯಾಣವನ್ನು ಮಾಡೋಣಂತ. ಅವರು ಅನೇಕ ರಾಗಗಳನ್ನು ರಚನೆ ಮಾಡಿದರು. ಹಿಂದೂಸ್ತಾನಿ ಸಂಗೀತದೊಳಗೆ ಪಾರಂಪರಿಕವಾಗಿ ಬಂದಿರತಕ್ಕಂಥ, ತಲತಲಾಂತರಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ರಾಗಗಳನ್ನು ಹಾಡುವುದು ಒಂದು ಬಗೆ ಆದರೆ, ತಾವೇ ಸ್ವತಃ ಹೊಸ ರಾಗಗಳನ್ನು ನಿರ್ಮಾಣ ಮಾಡಿ ಅವುಗಳನ್ನು ಜನರ ಎದುರಿಗೆ ಹಾಡಿ ತೋರಿಸಿ ಭೇಷ್ ಅನಿಸ್ಕೊಳ್ಳೋದು ಇನ್ನೊಂದು ಪ್ರಕಾರ. ಈ ರಾಗಗಳನ್ನು ನಿರ್ಮಾಣ ಮಾಡುವಾಗ ಅವರು ಬರೇ ಗಾಯಕರಾಗಿರೋದಿಲ್ಲ, ನಾಯಕರಾಗಿ ನಮಗೆ ಕಾಣಿಸ್ತಾರೆ. ಸಂಗೀತದ ಶಾಸ್ತ್ರಗಳಿಗೆ ಅನುಗುಣವಾಗಿ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ರಾಗಗಳು ಅನೇಕ. ಅವರು ನಿರ್ಮಿಸಿದ ಮೊದಲನೇ ರಾಗ ಮಾಲವತಿ. ಈ ಅಂಶವನ್ನು ಅವರು ತಮ್ಮ ಪ್ರೀತಿಯ ಶಿಷ್ಯ ಮತ್ತು ಗೆಳೆಯ ಪಂಢರೀನಾಥ್ ಕೊಲ್ಲಾಪುರಿ ಅವರಿಗೆ ಬರೆದಿರ್ತಕ್ಕಂಥ ಒಂದು ಪತ್ರದೊಳಗೆ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನು ಕೊಡ್ತಾರೆ. ಈ ರಾಗದ ಮೂಲ ಯಾವುದು, ಈ ಬಗ್ಗೆ KumaraGandarva ಹೇಳಿದ್ದೇನು ಅನ್ನೋ ಪ್ರಶ್ನೆಗೆ, ಮಾಲವತಿ ರಾಗ ನನ್ನ ಸ್ವಂತ ನಿರ್ಮಾಣವಲ್ಲ, ಇದು ಧುನ್ ಉಗಮ ರಾಗ ಅಂತ ಹೇಳ್ತಾರೆ. ಈ ಧುನ್ ಅಂತಂದರೆ ಧಾಟಿ ಅಂತ ಅನ್ನೋ ಅರ್ಥದೊಳಗೆ ನಾವು ಬಳಸ್ಕೊಳ್ಬೋದು. ಈ ಜಾನಪದ ಕಲಾವಿದರು ಬೇರೆ ಬೇರೆ ಧಾಟಿಗಳನ್ನು ಬಳಸ್ಕೊಳ್ತಾರೆ ತಮ್ಮ ಹಾಡಿಗಾಗಿ. ಅವು ಯಾವ ರಾಗಕ್ಕೂ ಬದ್ಧ ಇರೋ ಇರುವುದಿಲ್ಲ ಅಂತ ಅನ್ನಿಸ್ತದೆ, ಆದರೆ ಅವು ಸ್ವತಃ ಜಾನಪದ ಕಲಾವಿದನಂದರೆ ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ಧುನ್ಗಳಾಗಿರ್ತವೆ. ಧುನ್ ಯಾವುದು ಅಂತಂದರೆ ಯಾವುದು ರಾಗಾಗಿ ಆಗಲಿಕ್ಕೆ ಯೋಗ್ಯ ಇರೋ ಇರಲಾರ್ದಂಥ ಒಂದು ಸ್ವರಗಳ ಚಲನೆ ಇರ್ತದಲ್ಲ, ಅದಕ್ಕೆ ನಾವು ಧುನ್ ಅಂತ ಹೇಳ್ತೀವಿ. ಧಾಟಿ ಅನ್ನುವಂಥ ಅರ್ಥದೊಳಗೆ, ಸಾಮಾನ್ಯ ಅರ್ಥದೊಳಗೆ ನಾವು ಆ ಧುನ್ ಶಬ್ದವನ್ನು ಸ್ವೀಕಾರ ಮಾಡಬಹುದು. ಧುನ್ ಇದು ಜಾನಪದ ಸಂಗೀತದ ಹಾಡುಗಾರಿಕೆಯೊಳಗೆ ವಿಶೇಷವಾಗಿ ಕಂಡು ಬರ್ತದೆ. ಕೇವಲ ಎರಡು ಮೂರು ಸ್ವರಗಳನ್ನು ಮಾತ್ರ ಬಳಸಿ ಹಾಡ್ತಕ್ಕಂಥ ಒಂದು ಅಪೂರ್ಣ ಸಂಗೀತವೇ ಧುನ್ ಅಂಥೇಳಿ ಸಂಗೀತಶಾಸ್ತ್ರ ಈ ಧುನ್ಗಳಿಗೆ ವ್ಯಾಖ್ಯಾನವನ್ನು ಕೊಡ್ತದೆ. ಈ ಧುನ್ನನ್ನು ಪೂರ್ಣಗೊಳಿಸಿದಾಗ ಅದು ರಾಗ ಆಗ್ತದೆ ಅಂಥೇಳಿ ಕುಮಾರ ಗಂಧರ್ವರು ಹೇಳ್ತಾರೆ. ಹಂಗೆ ಇರ್ತಕ್ಕಂಥ ಒಂದು ಧುನ್ನನ್ನು ಬಳಸಿಕೊಂಡು ಈ ಮಾಲವತಿ ರಾಗವನ್ನು ಅವರು ನಿರ್ಮಾಣ ಮಾಡಿದರು. ಈ ರಾಗಕ್ಕೆ ಅವರು ಮಾಲವತಿ ಅಂತ ಯಾಕೆ ಹೆಸರಿಟ್ಟರು ಅನ್ನೋದಕ್ಕೂ ಒಂದು ಕಾರಣದ. ಈ ರಾಗದ ಮೂಲ ಮಾಳವ ಪ್ರದೇಶದ ಜನಪದ ಧುನ್. ಮಾಳವ ಪ್ರದೇಶ ಮಾಲವ ಅಂತಲೂ ಕರೆಯಲ್ಪಡ್ತದೆ. ಮಾಲವ ಪ್ರದೇಶದಿಂದ ಬಂದ ರಾಗಿಣಿ ಮಾಲವತಿ ಅಂತಕ್ಕಂಥ ಕಲ್ಪನೆ ಕುಮಾರ ಗಂಧರ್ವರದ್ದಾಗಿತ್ತು. ಹೀಗಾಗಿ ಅದಕ್ಕೆ ಮಾಲವತಿ ಅನ್ನುವಂಥ ಹೆಸರನ್ನು ಅವರಿಟ್ಟರು. ಆ ಕುಮಾರ ಗಂಧರ್ವರಿಗೆ ಏನ ಅನಾರೋಗ್ಯ ಉಂಟಾಗಿತ್ತಲ್ಲ, ಆವಾಗ ಅವರು ಮಲಗಿಕೊಂಡಲ್ಲಿಯೇ ತಮ್ಮ ಮನೆಗೆ ಅನೇಕ ಜನಪದ ಕಲಾವಿದರನ್ನು ಕರೆಸಿ ಅವರ ಹಾಡುಗಳನ್ನು ಕೇಳ್ತಿದ್ರಲ್ಲ, ಆವಾಗ ಅವರ ಮನಸ್ಸಿನಲ್ಲಿ ಉಳ್ಕೊಂಡಂಥದ್ದು ಈ ಮಾಳವ ಪ್ರದೇಶದ ಒಂದು ಧುನ್. ಆ ಧುನ್ನನ್ನು ಬಳಸಿಕೊಂಡು ಕುಮಾರ ಗಂಧರ್ವರು ಮಾಲವತಿ ರಾಗವನ್ನು ತಯಾರು ಮಾಡ್ತಾರೆ.
ಈ ರಾಗಕ್ಕೆ ಅವರು ಬಂದಿಶ್ ಒಂದು ಬಂದಿಶನ್ನು ರಚನೆ ಮಾಡ್ತಾರೆ. ಆ ಸಾಹಿತ್ಯದಲ್ಲಿ ಆ ಮಾಳವ ಪ್ರದೇಶದ ಸುಂದರವಾದಂಥ ಚಿತ್ರಣವನ್ನು ಅವರು ಕೊಡ್ತಾರೆ. ಚಲಾರೆ ಚಲಾಜಾರೆ ಬದರಾತು ಜಾಯ ಬದರ ಸಾವರಿಯ ಅಂಥೇಳಿ ಈ ಬಂದಿಶ್ ಆರಂಭ ಆಗ್ತದೆ. ಈ ಬಂದಿಶದೊಳಗೆ ಭಾಳ ಸುಂದರವಾದಂಥ ಒಂದು ಚಿತ್ರಣವನ್ನು ಅವರು ಕೊಡ್ತಾರೆ. ಒಬ್ಬ ಕೃಷಿಕ ತನ್ನ ಗುಡಿಸಲಿನಿಂದ ಹೊರಗೆ ಬರ್ತಾನೆ, ಆಕಾಶದಲ್ಲಿ ಹೋಗ್ತಕ್ಕಂಥ ಮೋಡಗಳನ್ನು ನೋಡ್ತಾನೆ. ಆ ಮೋಡಗಳಿಗೆ ಒಂದು ಸಂದೇಶವನ್ನು ಹೇಳ್ತಾನೆ ಮತ್ತು ಆ ಸಂದೇಶವನ್ನು ನನ್ನ ಅತ್ತೆಯ ಮನೆಯಲ್ಲಿರ್ತಕ್ಕಂಥ ನನ್ನ ಹೆಂಡತಿಗೆ, ನನ್ನ ಮನದನ್ನಿಗೆ, ನನ್ನ ಪ್ರೇಯಸಿಗೆ ಈ ಸಂದೇಶವನ್ನು ತಲುಪಿಸು ಅನ್ನುವಂಥ ಒಂದು ವಿರಹ ವೇದನೆಯನ್ನು ಅಥವಾ ಒಂದು ಸಂದೇಶವನ್ನು ಆತ ಮೋಡಗಳಿಗೆ ಹೇಳುವಂಥ ಒಂದು ಸುಂದರವಾಗಿರ್ತಕ್ಕಂಥ ಚಿತ್ರಣ ಈ ಮಾಲವತಿ ರಾಗದಲ್ಲಿ ಕುಮಾರ ಗಂಧರ್ವರು ಕಟ್ಟಿಕೊಡ್ತಾರೆ. ಆ ರೈತ ಹೇಳ್ತಾನೆ, ಮೋಡವೇ ನೀನು ನನ್ನ ಮಾವನ ಮನೆಗೆ ಹೋಗು, ಆ ಮಾವನ ಮನೆ ಮುಂದೆ ನೀನೊಂದು ಗರ್ಜನ ಮಾಡು, ಆ ನಿನ್ನ ಗರ್ಜನೆಯನ್ನು ಕೇಳಿ ನನ್ನ ಮನದನ್ನೇ ಹೊರಗೆ ಬರ್ತಾಳೆ, ಆವಾಗ ನನ್ನ ಈ ಸಂದೇಶವನ್ನು ಆಕೆಗೆ ಮುಟ್ಟಿಸು ಅನ್ನುವಂಥ ಮಾತನ್ನು ಆ ಕೃಷಿಕ ಮೋಡಕ್ಕೆ ಹೇಳ್ತಾನೆ. ಇದು ಆ ಕುಮಾರ ಗಂಧರ್ವರು ಮಾಲವತಿ ರಾಗಕ್ಕಾಗಿ ಮಾಡಿದಂಥ ಬಂದಿಶದ ಸುಂದರವಾಗಿರತಕ್ಕಂಥ ಒಂದು ಕಲ್ಪನೆ. ಇದನ್ನು ಈ ವಿವರಗಳನ್ನೆಲ್ಲ ಕೇಳಿದಾಗ ನಮಗೆ ಥಟ್ಟನ ನೆನಪಾಗೋದು ಯಾವ್ದು ಹೇಳ್ರಿ? ಕಾಳಿದಾಸನ ಮೇಘದೂತ ಅಲ್ಲ? ಕಾಳಿದಾಸನ ಮೇಘದೂತನು ಇದೇ ಕಥಾನಕವನ್ನು ಹೊಂದಿರತಕ್ಕಂಥ ಒಂದು ಕಾವ್ಯ, ಮಹಾಕಾವ್ಯ. ಮೇಘದೂತದೊಳಗೂ ಕೂಡ ಇಂತಹದ್ದೇ ಒಂದು ಸನ್ನಿವೇಶ ಬರ್ತದೆ. ಅಲ್ಲಿ ಮೇಘ ಸಂದೇಶವಾಹಕನಾಗಿ ಕೆಲಸ ಮಾಡ್ತಾನೆ. ಅದು ಕೂಡ ಮಾಳವ ಪ್ರದೇಶದ ಕಾವ್ಯನೇ ಅನ್ನುವಂಥದ್ದನ್ನು ನಾವು ವಿಶೇಷವಾಗಿ ಗಮನಿಸಬೇಕಾಗ್ತದೆ. ಮಾಳವ ಪ್ರದೇಶ ಮತ್ತು ಅದೇ ಮಾಳವ ಪ್ರದೇಶದ ಕಾಳಿದಾಸ ಕುಮಾರರ ಮೇಲೆ ಯಾವ ರೀತಿ ತನ್ನ ಪ್ರಭಾವವನ್ನು ಬೀರಿದ್ರು ಅನ್ನುವಂಥದ್ದು ಕುಮಾರ ಗಂಧರ್ವರ ಈ ಮಾಲವತಿ ರಾಗದಿಂದ ನಮಗೆ ಗೊತ್ತಾಗ್ತದೆ. ಕುಮಾರರು ಕೃಷಿಕ ಪರಂಪರೆಯಲ್ಲಿ ಬಾಲ್ಯವನ್ನು ಪ ಕಳೆದವರಾದ್ದರಿಂದ, ಅಂದರೆ ಅವರೇನು ಹುಟ್ಟಿ ಬೆಳೆದಂಥ ಬೆಳಗಾವಿ ಜಿಲ್ಲೆಯ ಸುಳೆಬಾವಿ ಈ ಗ್ರಾಮ ಏನದಲ್ಲ, ಇದು ಸಂಪೂರ್ಣ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಊರು. ಅವಾಗೆಲ್ಲ ಊರು ಸುತ್ತಮುತ್ತಲ ಹೊಲಗಳಿದ್ದು, ಹೀಗಾಗಿ ಕೃಷಿ ಕುಟುಂಬದ ಆಗುಹೋಗುಗಳು ಮತ್ತು ಕೃಷಿ ಮನೆತನದಲ್ಲಿ ಆಗ್ತಕ್ಕಂಥ ಚಟುವಟಿಕೆಗಳು ಕುಮಾರ ಗಂಧರ್ವರಿಗೆ ಸಂಪೂರ್ಣ ಅರಿವಿದ್ದ ಕಾರಣಕ್ಕಾಗಿ ಕುಮಾರ ಗಂಧರ್ವರು ಮಾಲವತಿ ರಾಗಕ್ಕೆ ಅದನ್ನು ಆ ಅನುಭವವನ್ನು ಬಳಸಿಕೊಂಡು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಬಂದಿಶನ ಆ ರಾಗಕ್ಕಾಗಿ ರಚನಾ ಮಾಡಿದರು ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಇಲ್ಲೇ ಕಾಳಿದಾಸನ ಕುಬೇರ್ನಂಥ ರಾಜ ಬದಲಾಗಿ ಒಬ್ಬ ಸಾಮಾನ್ಯ ಕೃಷಿಕ ಆ ಸ್ಥಾನದಲ್ಲಿ ನಿಂತ್ಕೊಂಡು ತನ್ನ ಸಂದೇಶವನ್ನು ಮೇಘಗಳ ಮೂಲಕ ಹೇಳುವಂಥ ಒಂದು ಚಿತ್ರಣ ಈ ಮಾಲವತಿ ರಾಗಕ್ಕಾಗಿ ಕುಮಾರ ಗಂಧರ್ವರು ಬಳಸ್ಕೊಳ್ತಾರೆ. ಈ ರಾಗ ಧೃತಕ್ಕೆ ಬಂದಾಗ ಮಂಗಲ ಆಜ ದಿನ ಬನ ಘರ ಆಯೋ ಅನ್ನುವಂಥ ಶುಭ ಕಾಮನೆಗಳನ್ನು ಅಭಿವ್ಯಕ್ತಗೊಳಿಸ್ತದೆ. ಮಧ್ಯಲಯದ ತಿಂತಾಲದೊಳಗೆ ಕುಮಾರ ಗಂಧರ್ವರು ಈ ಬಂದಿಶನ್ನು ಬಹಳ ಸುಂದರವಾಗಿ ಸೊಗಸಾಗಿ ಹಾಡ್ತಾರೆ. ವಿಲಂಬಿತ ಲಯದೊಳಗೆ ವಿರಹವೇ ಪ್ರಧಾನ ಆಗಿದ್ದರೆ ಧೃತ ಲಯದೊಳಗೆ ಅದು ಶುಭಕಾರಕ ಭಾವವಾಗಿ ಪ್ರಕಟಗೊಳ್ತದೆ. ಅಂದ್ರೆ ಆ ವಿರಹದ ಅಂತ್ಯ ಆಗ್ತದೆ, ಪ್ರೇಯಸಿ ಮತ್ತು ಪ್ರಿಯಕರನ ಮಿಲನ ಆಗ್ತದೆ ಅಥವಾ ಗಂಡ ಹೆಂಡತಿಯ ಮಿಲನ ಆಗ್ತದೆ ಅನ್ನುವಂಥ ಒಂದು ಶುಭ ಸಂದೇಶದೊಂದಿಗೆ ಈ ಮಾಲವತಿ ರಾಗವನ್ನು ಅವರು ಕಟ್ಟಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆನಂದ ತುಂಬಿ ನಾನು ಹುಚ್ಚನಂತಾಗಿದ್ದೇನೆ ಅನ್ನುವಾಗ ಆ ತವರು ಮನೆಗೆ ಹೋಗಿದ್ದ ಮನದನ್ನೇ ಮರಳಿರ್ತಕ್ಕಂಥ ಸಂಕೇತ ಈ ಬಂದಿಶದೊಳಗೆ ನಮಗೆ ಸಿಗ್ತದೆ. ಮುಂದಿನ ಪಾದದಲ್ಲಿ ಬನರ ಮುಖ ದೇಖನ ಅಂತ ಈ ಅಂಶವನ್ನು ಕುಮಾರ ಗಂಧರ್ವರು ಭಾಳ ಸ್ಪಷ್ಟ ಪಡಿಸ್ತಾರೆ ಅನ್ನುವಂಥದ್ದು. ಹಿಂಗೆ ಕುಮಾರ ಗಂಧರ್ವರು ಒಂದು ರಾಗದೊಳಗೆ ವಿಪ್ರಲಂಬ ಶೃಂಗಾರದ ಒಂದು ಕಥೆಯನ್ನೇ ಬಹಳ ಸುಂದರವಾಗಿ ಹೆಣೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಈ ಮಾಲವತಿ ರಾಗದೊಳಗೆ ಎಲ್ಲ ಸ್ವರಗಳು ಶುದ್ಧವಾಗ್ಯವ. ಈ ರಾಗ ಆರೋಹದಲ್ಲಿ ಗಂಧಾರ ಮತ್ತು ನಿಷಾದವನ್ನು ವರ್ಜ ಮಾಡ್ತದೆ. ಅವರೋಹದಲ್ಲಿ ಸಂಪೂರ್ಣ ಎಲ್ಲ ಏಳು ಸ್ವರಗಳನ್ನು ಅದು ಬಳಸಿಕೊಳ್ತದೆ. ಹೀಗಾಗಿ ಇದು ಶಾ ಔಢವ ಸಂಪೂರ್ಣ ರಾಗ ಅಂಥೇಳಿ ಭಾವಿಸ್ಬೋದಾಗಿದೆ. ರಿಷಭ ವಾದಿ ಸ್ವರ ಅದ, ದೈವತ ಈ ರಾಗದ ಸಮಾಧಿ ಸ್ವರ ಅದ. ರಾತ್ರಿ ರಾತ್ರಿಯ ಎರಡನೇ ಪ್ರಹರದೊಳಗೆ ಈ ರಾಗವನ್ನು ಹಾಡ್ಲಕ್ಕೆ ಸಾಮಾನ್ಯವಾಗಿ ಹಾಡ್ತಾರೆ. ಕುಮಾರ್ ಗಂಧರ್ವರು ಈ ರಾಗವನ್ನು ರಚಿಸಬೇಕಾದ್ರೆ ರಾಗಕ್ಕಿರಬೇಕಾಗಿರ್ತಕ್ಕಂಥ ಎಲ್ಲ ಶಾಸ್ತ್ರಾಂಶಗಳನ್ನು ಇದರೊಳಗೆ ಅಳವಡಿಸಿದರು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ. ಹಿಂಗೆ ಕುಮಾರ ಗಂಧರ್ವರು ಜಾನಪದ ಸಾಹಿತ್ಯದ ಒಂದು ಧುನ್ನನ್ನು ತೆಗೆದುಕೊಂಡು ಒಂದು ಹೊಸ ರಾಗವನ್ನು ನಿರ್ಮಾಣ ಮಾಡಿದಂಥ ಅದ್ಭುತ ಪ್ರತಿಭಾನ್ವಿತ ಕಲಾವಿದರಾಗಿದ್ದರು ಅಂತಕ್ಕಂಥದ್ದು. ಅವರೇ ರಚನೆ ಮಾಡಿದಂಥ ಇನ್ನೊಂದು ರಾಗದ ಅಹಿಮೋಹಿನಿ ಅಂಥೇಳಿ, ಇದು ಕೂಡ ಒಂದು ಧುನ್ನನ್ನು ಆಧರಿಸಿ ತಯಾರಾಗಿರ್ತಕ್ಕಂಥ ಇನ್ನೊಂದು ರಾಗ. ಅಹಿ ಅಂದರೆ ಹಾವು, ಮೋಹಿನಿ ಅಂದರೆ ಹಾವಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ರಾಗ ಅನ್ನೋ ಅರ್ಥದೊಳಗೆ ಅಹಿಮೋಹಿನಿ ಅನ್ನುವಂಥ ಹೆಸರಿನ ಆ ರಾಗಕ್ಕೆ ಅವರಿಟ್ಟಾರೆ. ಕುಮಾರ್ ಗಂಧರ್ವರು ರಚನೆ ಮಾಡಿದಂಥ ಇನ್ನೊಂದು ಮಹತ್ವದ ರಾಗ ಯಾವುದು ಅಂದರೆ ಅದು ಸಹೇಲಿ ತೋಡಿ. ಈ ರಾಗವನ್ನು ಕುಮಾರ್ ಗಂಧರ್ವರು ಎಷ್ಟು ಪ್ರಭಾವಶಾಲಿಯಾಗಿ ಹಾಡ್ತಾ ಇದ್ರು ಅಂತಂದರೆ, ಒಂದು ಸರಿ ಅವರು ಶಂಕರರಾವ್ ಬೋಡಸ್ ಅವರ ಮನೆಗೆ ಹೋಗಿದ್ದರು. ಅವ್ರ ಮನೆಯೊಳಗೆ ಬೆಳಗ್ಗೆ ಎದ್ದ ಕೂಡಲೇ ಸಂಗೀತದ ಚರ್ಚೆ, ಸಂಗೀತದ ಹಾಡುಗಾರಿಕೆ ಅವೆಲ್ಲ, ಆಮೇಲೆ ಹಾಡಿನ ಮೇಲೆ ಹರಟೆ ಇವೆಲ್ಲ ನಡೆದಾಗ ಕುಮಾರ್ ಗಂಧರ್ವರು ಇದ್ದಕ್ಕಿದ್ದಂಗೆ ಈ ಸಹೇಲಿ ತೋಡಿ ಹಾಡ್ಲಿಕ್ಕೆ ಶುರು ಮಾಡಿದರು.
ಸಹೇಲಿ ತೋಡಿ ಹಾಡಲಿಕ್ಕೆ ಶುರು ಮಾಡಿದ ತಕ್ಷಣ ಅವರು ಶಂಕರ್ರಾವ್ ಬೋಡಸ್ ಅವ್ರು ಏನಂದರು, ನಾನು ಸ್ವಲ್ಪ ಸ್ನಾನ ಮಾಡಿ ಬರ್ತೇನೆ, ಅಲ್ಲಿ ತನಕ ನೀವು ಹಾಡ್ಕೋತೀರಿ ಅಂಥೇಳಿ ಅವರು ತಮ್ಮ ಕೋಣೆಗೆ ಹೋಗಿ ಸ್ನಾನಕ್ಕೆ ಹೊರಡಬೇಕಾದಂಥ ಎಲ್ಲ ಸಿದ್ಧತೆಯನ್ನು ಮಾಡಿ, ಅಂದರೆ ಬಟ್ಟೆಗಳನ್ನು ತಮ್ಮ ಕೈಯೊಳಗೆ ಇಟ್ಕೊಂಡು ಇನ್ನೇನು ಸ್ನಾನ ಸ್ನಾನಗೃಹಕ್ಕೆ ಹೊರಡಬೇಕು ಅಂಥೇಳಿ ಬಂದವರು ಇವರು ಹಾಡು ಕೇಳ್ಕೊತಾ ಆ ಪೂರ್ತಿ ರಾಗ ಮುಗಿಯೋ ತನಕ ಅಲ್ಲೇ ನಿಂತ್ಬಿಟ್ರು. ಅಂದರೆ ಅಷ್ಟೊಂದು ಪ್ರಭಾವಶಾಲಿಯಾಗಿ ಈ ರಾಗ ಕುಮಾರ್ ಗಂಧರ್ವರು ತಯಾರು ಮಾಡಿದರು. ಅಂದರೆ ಅದರ ರಾಗದ ಪರಿಣಾಮ ಎಷ್ಟು ಉನ್ನತ ಮಟ್ಟದ್ದಾಗಿತ್ತು ಅನ್ನೋದನ್ನು ನಾವು ಇದರಿಂದ ಕಲ್ಪನಾ ಮಾಡ್ಕೋಬಹುದು. ಇನ್ನೊಂದು ಪ್ರಸಂಗ ಈ ಸಹೇಲಿ ತೋಡಿ ರಾಗಕ್ಕೆ ಸಂಬಂಧಪಟ್ಟಂಗೆ, ಆವಾಗ ದೇ ಪಂಡಿತ್ ದೇವಧರ್ ಅವರು ಕುಮಾರ್ ಗಂಧರ್ವರ ಗುರುಗಳು ತೋಡಿ ರಾಗದ ಮೇಲೆ ಭಾಳ ಆಳವಾದಂಥ ಅಭ್ಯಾಸವನ್ನು ಮಾಡ್ತಾಯಿದ್ರು. ಕುಮಾರ್ ಗಂಧರ್ವರಿಗೆ ಈ ಸಂಗತಿ ಗೊತ್ತಾಯ್ತು. ನನ್ನ ಗುರುಗಳು ತೋಡಿ ರಾಗದ ಮೇಲೆ ಅಭ್ಯಾಸ ಮಾಡ್ಲಿಕ್ಕತ್ತಾರ, ಇದಕ್ಕೆ ನಾನು ಅವರಿಗೆ ಸಹೇಲಿ ತೋಡಿ ರಾಗವನ್ನು ಕೇಳಿಸ್ಬೇಕು ಅಂತ ತಿಳ್ಕೊಂಡು ಈ ಹಿಂದೆ ಅವರಿಗೆ ಅವ್ರ ಜೊತೆಗೆ ಏನು ಮನಸ್ತಾಪ ಆಗಿ ಅವರ ಸಂಪರ್ಕ ಬಂದಾಗಿತ್ತಲ್ಲ, ಅದನ್ನೆಲ್ಲನೂ ಮರೆತರು ಕುಮಾರ್ ಗಂಧರ್ವರು. ಎಲ್ಲನೂ ಮರೆತು ಪಂಡಿತ್ ದೇವಧರ್ ಅವರಲ್ಲಿಗೆ ತಾವಾಗಿಯೇ ಹೋಗಿ ಅವ್ರ ಮುಂದೆ ಕೂತ್ಕೊಂಡು ಸಹೇಲಿ ತೋಡಿ ರಾಗವನ್ನು ಹಾಡಿ ತೋರಿಸಿದರು. ಅದರಿಂದ ಪಂಡಿತ್ ದೇವಧರ್ ಅವರಿಗೆ ಭಾಳ ಖುಷಿ ಆಯ್ತು. ಅವರು ಆನಂದದಿಂದ ಹೇಳಿದರು, ಈ ತೋಡಿ ಪ್ರಕಾರದ ರಾಗದಲ್ಲಿ ವಿದ್ವತ್ ಅಡಗದ, ಬಿಲಾಸ್ ಖಾನಿ ತೋಡಿಯೊಳಗಿನ ಆನಂದವೇ ಈ ಸಹೇಲಿ ತೋಡಿ ರಾಗದೊಳಗದ ಅನ್ನುವಂಥ ಉದ್ಗಾರವನ್ನು ಆ ಸಂದರ್ಭದೊಳಗೆ ಪಂಡಿತ್ ದೇವಧರ್ ಅವರು ಮಾಡಿದರು. ಅಂದರೆ ಈ ಸಹೇಲಿ ತೋಡಿ ಎಷ್ಟು ಉನ್ನತ ಮಟ್ಟದ ರಾಗದ ಅನ್ನತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಬಿಲಾಸ್ ಖಾನಿ ತೋಡಿ ಇದು ತಾನ್ಸೇನನ ಮಗ ಬಿಲಾಸ್ ಖಾನ್ ಅಂತಕ್ಕಂಥವನು ಮಾಡಿದಂಥ ಒಂದು ರಾಗ. ಅಂದ್ರೆ ಅಷ್ಟು ಉನ್ನತ ಮಟ್ಟದ ಸಂಗೀತದ ಪಾಂಡಿತ್ಯ ಈ ರಾಗಕ್ಕಿದೆ ಅನ್ನತಕ್ಕಂಥದ್ದು ಮತ್ತು ಕುಮಾರ್ ಈ ರಾಗವನ್ನು ಮಾಡಿದಂಥ ಕುಮಾರ ಗಂಧರ್ವರಿಗೆ ಇದೆ ಅನ್ನುವಂಥದ್ದನ್ನು ಹೇಳೋದ್ರ ಸಲುವಾಗಿ ಪಂಡಿತ್ ದೇವಧರ್ ಅವರು ಈ ರಾಗವನ್ನು ಬಿಲಾಸ್ ಖಾನಿ ತೋಡಿಗೆ ಹೋಲಿಸ್ತಾರೆ. ಗುರುಗಳ ಕಡೆಯಿಂದನೇ ಈ ರೀತಿಯಾಗಿ ಪ್ರಶಂಸೆಯನ್ನು ಪಡಿತಕ್ಕಂಥ ಭಾಗ್ಯ ಎಷ್ಟು ಜನ ಶಿಷ್ಯರಿಗೆ ಸಿಗ್ಲಿಕ್ಕೆ ಸಾಧ್ಯದ ಹೇಳ್ರಿ. ಆ ಒಂದು ಭಾಗ್ಯಕ್ಕೆ ಒಳಗಾದವರು ಅಥವಾ ಆ ಒಂದು ಭಾಗ್ಯವನ್ನು ಪಡೆದುಕೊಂಡವರು ಕುಮಾರ ಗಂಧರ್ವರು ಅಂತ ಹೇಳುವಾಗ ಭಾಳ ಖುಷಿ ಅನ್ನಿಸ್ತದೆ. ಈ ಸಹೇಲಿ ತೋಡಿ ಔಢವ ಷಾಢವ ಜಾತಿಯ ರಾಗ. ಔಢವ ಅಂದ್ರೆ ಐದು, ಷಾಢವ ಅಂದ್ರೆ ಆರು. ಅಂದರೆ ಈ ರಾಗದ ಆರೋಹದಲ್ಲಿ ಐದು ಸ್ವರಗಳವ ಮತ್ತು ಅವರೋಹದೊಳಗೆ ಆರು ಸ್ವರಗಳವ. ಹೀಗಾಗಿ ಇದು ಔಢವ ಷಾಢವ ಜಾತಿಯ ರಾಗ ಅಂತ ಹೇಳ್ತಾರೆ. ಅಂದ್ರೆ ದೈವತ ಈ ರಾಗದ ವಾದಿ ಸ್ವರ, ಸಂವಾದಿ ಗಾಂಧಾರದ. ಸಾಮಾನ್ಯವಾಗಿ ತೋಡಿ ಪ್ರಕಾರದ ರಾಗಗಳನ್ನು ಬೆಳಗಿನ ಜಾವ ಸೂರ್ಯೋದಯ ಆದ ಸ್ವಲ್ಪ ಸಮಯದೊಳಗೆ ಹಾಡ್ತಕ್ಕಂಥದ್ದು ನಮ್ಮ ಹಿಂದೂಸ್ತಾನಿ ಸಂಗೀತದ ಪದ್ಧತಿ ಅದ. ಆದರೆ ಈ ಸಹೇಲಿ ತೋಡಿ ರಾಗವನ್ನು ಮಧ್ಯರಾತ್ರಿಗಿಂತ ಮುಂಚೆ ಅಂದ್ರೆ ಮಾಲ್ಕೌನ್ಸ್ ಇತ್ಯಾದಿ ರಾಗಗಳನ್ನು ಹಾಡ್ತೀವಲ್ಲ, ಆ ಟೈಮ್ನೊಳಗೆ ಹಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಹಾಕಲಾಗಿದೆ. ಈ ರಾಗದೊಳಗೆ ರಿಷಭ, ಗಂಧಾರ, ದೈವತ, ನಿಷಾದ ಇವೆಲ್ಲ ಸ್ವರಗಳು ಕೋಮಲಾಗ್ಯಾವ. ಮಧ್ಯಮ ಸ್ವರ ಈ ರಾಗದೊಳಗೆ ವರ್ಜದ. ಆರೋಹ ಮತ್ತು ಅವರೋಹಗಳ ಎರಡರೊಳಗೂ ವಕ್ರ ನಡಿಗೆಯನ್ನು ಈ ರಾಗ ಹೊಂದಿದೆ. ಕೋಮಲ ಸ್ವರಗಳೇ ಪ್ರಧಾನ ಆಗಿರೋದ್ರಿಂದ ಈ ರಾಗ ನವಿರಾದ ಭಾವಗಳನ್ನು ಶು ಪೋಷಿಸ್ತಕ್ಕಂಥ ಗುಣವನ್ನು ಹೊಂದಿದೆ ಅಂಥೇಳಿ ವಿಮರ್ಶಕರು ಈ ರಾಗದ ಬಗ್ಗೆ ಟಿಪ್ಪಣಿಯನ್ನು ಬರೀತಾರೆ. ಕುಮಾರ್ ಗಂಧರ್ವರು ರಚಿಸಿದ ರಾಗಗಳಲ್ಲಿ ಲಗನ್ ಗಂಧಾರ ಕೂಡ ಬಹಳ ಮಹತ್ವವಾಗಿರ್ತಕ್ಕಂಥ ರಾಗ. ಹತ್ತೊಂಬತ್ತು ನೂರ ಐವತ್ನಾಲ್ಕರೊಳಗನ ಕುಮಾರ್ ಗಂಧರ್ವರಿಗೆ ಈ ರಾಗದ ಬಗ್ಗೆ ಒಂಚೂರು ಸ್ಫುರಣೆ ಆಗಿತ್ತು. ಮುಖ್ಯವಾಗಿ ವಿಫಲತೆ ಮತ್ತು ವಿರಹ ಈ ರಾಗದ ಪ್ರಮುಖ ಭಾವ ಆಗ್ಯದ ಅಂಥೇಳಿ ವಿವರಣೆಗಳು ಸಿಗ್ತವೆ. ತನ್ನ ಆರ್ದ್ರತೆಯಿಂದಲೇ ಕೇಳುಗರ ಮನಸ್ಸೂರೆಗೊಳ್ಳುವ ಗುಣ ಇದಕ್ಕಿದೆ ಅಂಥೇಳಿ ವಿಮರ್ಶಕರು ಈ ರಾಗದ ಬಗ್ಗೆ ಟಿಪ್ಪಣಿಯನ್ನು ಬರೀತಾರೆ. ಹತ್ತೊಂಬತ್ತು ನೂರ ಐವತ್ನಾಲ್ಕರೊಳಗೆ ಕುಮಾರರು ಮೊದಲು ಮೊದಲ ಬಾರಿಗೆ ಈ ರಾಗವನ್ನು ಪ್ರಸ್ತುತಪಡಿಸಿದಾಗ ಕೇಳುಗರೆಲ್ಲ ಒಂದು ಮಾತು ಹೇಳ್ತಾರೆ, ಕುಮಾರ ಗಂಧರ್ವರಂಥವರು ಮಾತ್ರ ಈ ಪ್ರಕಾರದ ರಾಗಗಳನ್ನು ರಚಿಸಲಿಕ್ಕೆ ಸಾಧ್ಯದ ಅಂಥೇಳಿ ಉದ್ಗಾರವನ್ನು ಹೊರಡಿಸ್ತಾರೆ. ಷಾಡವ ಷಾಡವ ಜಾತಿಯ ಈ ರಾಗಕ್ಕೆ ಕುಮಾರ ಗಂಧರ್ವವಾದಿ ಮತ್ತು ನಿಷಾದ ಸಂವಾದಿಯಾಗಿದೆ. ರಾತ್ರಿಯ ಮೂರನೇ ಪ್ರಹರದಲ್ಲಿ ಹಾಡುವಂಥ ರಾಗ ಇದು. ಈ ರಾಗದ ಸ್ವರ ವಿನ್ಯಾಸವನ್ನು ಗಮನಿಸಿದಾಗ ಅದರೊಳಗೆ ಮೃದುತ್ವ ತುಂಬಿಕೊಂಡಿರೋದು ಗಮನಕ್ಕೆ ಬರ್ತದೆ. ಗಾಂಧಾರ ಮತ್ತು ನಿಷಾದಗಳೆರಡರ ಸ್ವರೂಪದ ನಡುವಿನ ಶ್ರುತಂತರವನ್ನು ಸ್ಥಾಪಿಸುವುದು ಈ ರಾಗದ ಪ್ರಮುಖ ಲಕ್ಷಣ. ಅಂದರೆ ಎರಡೂ ಗಾಂಧಾರಗಳನ್ನು ಲಗನ್ ಮಾಡೋದು ಅಂದ್ರೆ ಅನ್ವಯ ಮಾಡೋದು ಅಥವಾ ಲಗಾವ್ ಮಾಡೋದು ಅನ್ನುವಂಥದ್ದು ಶಬ್ದವೇನು ನಾವು ಸಂಗೀತದೊಳಗೆ ಉಪಯೋಗ ಮಾಡ್ತೀವಿ, ಅದರ ಮೇಲೆ ಹೆಚ್ಚು ಒತ್ತು ಕೊಟ್ಟು ಈ ರಾಗಕ್ಕೆ ಆ ಹೆಸರನ್ನು ಅವರು ಕುಮಾರಗಂಧರ್ವರು ಇಟ್ಟಾರ ಅನ್ನೋದು ಗೊತ್ತಾಗ್ತದೆ. ಆ ಸ್ವರದ ಬೇರೆ ಬೇರೆ ಶ್ರುತಿ ಪ್ರಕಾರಗಳನ್ನು ಇಲ್ಲಿ ಅವರು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಮಾತು ನಿಷಾದ ಸ್ವರಕ್ಕೂ ಕೂಡ ಅನ್ವಯಿಸ್ತದೆ. ಗಾಂಧಾರ ಸ್ವರಕ್ಕೆ ಪ್ರಾಮುಖ್ಯತೆಯನ್ನು ತರುವುದರ ಸಲುವಾಗಿಯೇ ಈ ರಾಗದೊಳಗೆ ಮಧ್ಯಮ ಸ್ವರವನ್ನು ವರ್ಜಿಸಲಾಗಿದೆ ಅಂಥೇಳಿ ಕುಮಾರ್ ಗಂಧರ್ವರು ಈ ರಾಗದ ವಿವರಣೆಯನ್ನು ಕೊಡ್ತಾರೆ. ಕೇಳುಗರಿಗೆ ವಿರಹದ ನಶೆಯನ್ನು ಏರಿಸ್ತಕ್ಕಂಥ ಶಕ್ತಿ ಈ ರಾಗಕ್ಕದ ಅಂಥೇಳಿ ಅನೇಕ ವಿಮರ್ಶಕರು ಈ ರಾಗದ ವ್ಯಾಖ್ಯಾನವನ್ನು ಮಾಡ್ತಾರೆ. ಸಂಗೀತ ಲೋಕದ ಅನರ್ಘ್ಯ ರತ್ನ ಈ ರಾಗ ಅಂಥೇಳಿ ಅನೇಕ ಜನ ಈ ರಾಗದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಸಂಗೀತ ಲೋಕದ ಅತ್ಯಂತ ಕ್ಲಿಷ್ಟಕರವಾಗಿರ್ತಕ್ಕಂಥ ರಾಗಗಳಲ್ಲಿ ಲಗನ್ ಗಾಂಧಾರ ಕೂಡ ಒಂದು. ಈ ಲಗನ್ ಗಾಂಧಾರವನ್ನು ಕುಮಾರ್ ಗಂಧರ್ವರ ಬಾಯ ಅವರ ಅವರ ವಾಣಿಯೊಳಗನೆ ಕೇಳಬೇಕು ಅನ್ನುವಂಥ ಮಾತು ಕೂಡ ಅನೇಕ ವಿಮರ್ಶಕರು ಈ ರಾಗದ ಬಗ್ಗೆ ವ್ಯಕ್ತಪಡಿಸ್ತಾರೆ. ಹಿಂಗೆ ಕುಮಾರ್ ಗಂಧರ್ವರು ತಮ್ಮ ಸಂಗೀತ ಲೋಕದ ಯಾನದೊಳಗೆ ಹೊಸ ಹೊಸ ರಾಗಗಳನ್ನು ಕೊಟ್ಟರು.
ಅವು ಎಷ್ಟು ಶಾಸ್ತ್ರ ಶುದ್ಧವಾಗಿದ್ದು ಮತ್ತು ಸಂಗೀತ ಶಾಸ್ತ್ರಕ್ಕೆ ಅನುಗುಣವಾಗಿದ್ದು ಅಂತಂದರೆ ಯಾರೋ ಅವುಗಳ ಬಗ್ಗೆ ಚಕಾರ ಎತ್ತಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅವರ ರಾಗಗಳ ಬಗ್ಗೆ ಈಗಾಗಲೇ ಅವರು ಚೌತಿ ಭೂಪವನ್ನು ಹಾಡಿದಾಗ ಅಥವಾ ರಿಷಬಿಲ್ಲದ ಕಲ್ಯಾಣವನ್ನು ಹಾಡಿದಾಗ ತಕರಾರು ತೆಗೆದಂಥ ಟೀಕಾ ಟೀಕೆ ಮಾಡಿದಂಥವರು ಈ ಹೊಸ ರಾಗಗಳನ್ನು ಅವರು ಶಾಸ್ತ್ರಬದ್ಧವಾಗಿ ಮಂಡನೆ ಮಾಡಿದಾಗ ಅದ್ರ ಬಗ್ಗೆ ಯಾವುದೂ ಏನೂ ಮಾತಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನತಕ್ಕಂಥದ್ದು ಭಾಳ ಮಹತ್ವದ ಸಂಗತಿ ಆಗ್ತದೆ. ಈ ರೀತಿಯಾಗಿ ಕುಮಾರ ಗಂಧರ್ವರು ಒಂದು ಸ್ವರಲೋಕದೊಳಗೆ ಅಥವಾ ಸಂಗೀತ ಲೋಕದೊಳಗೆ ಒಂದು ವಿಜಯವನ್ನು ಸ್ಥಾಪನೆ ಮಾಡಿದರು ಅಥವಾ ಒಂದು ವಿಜಯವನ್ನು ಹೊಂದಿದರು ಅಥವಾ ಆ ಆ ಸಂಗೀತ ಲೋಕದೊಳಗೆ ತಮ್ಮದೇ ಆದಂಥ ಅಚ್ಚಳಿಯದ ಪ್ರಭಾವವನ್ನು ಬೀರಿದರು ಅನ್ನುವಂಥ ಮಾತುಗಳನ್ನು ಅವರ ಈ ಹೊಸ ನವನಿರ್ಮಾಣದ ರಾಗಗಳನ್ನು ನೋಡಿದಾಗೆಲ್ಲ ನಮಗೆ ಅನಿಸ್ತದೆ. ಇದು ಕುಮಾರ ಗಂಧರ್ವರು ಹೊಸ ರಾಗಗಳ ಬಗ್ಗೆ ಒಂದು ಮಾತು. ಇನ್ನೊಂದು ಭಾಳ ಮಹತ್ವದ ರಾಗದ ಕುಮಾರ ಗಂಧರ್ವರು ಮಾಡಿದಂಥದ್ದು. ಆ ರಾಗದ ಬಗ್ಗೆ ನಾನು ಮುಂದಿನ ಸಂಚಿಕೆಯೊಳಗೆ ನಿಮಗೆ ಹೇಳ್ತೀನಿ. ಅಲ್ಲಿ ತನಕ ನೀವು ಕಾಯ್ತಾ ಇರ್ತೀರಲ್ಲ, ದಯವಿಟ್ಟು Parimala Sanskrutika Vahini ಗೆ ಚಂದಾದಾರರಾಗಿರಿ, ಬೆಲ್ ಐಕಾನ್ ಒತ್ತಿರಿ ಮತ್ತು ಕಾಮೆಂಟ್ ಬಾಕ್ಸ್ನೊಳಗೆ ನಿಮಗೆ ಏನು ಅನ್ನಿಸ್ತದ ಅನ್ನೋದನ್ನು ಮುಕ್ತ ಮನಸ್ಸಿನಿಂದ ನಮ್ಮ ಜೊತೆಗೆ ಹಂಚಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ಸಂಚಿಕೆಯೊಳಗೆ ಭೇಟಿಯಾಗೋಣಂತೆ. ಅಲ್ಲಿ ತನಕ ತಮ್ಮೆಲ್ಲರಿಗೂ ನಮಸ್ಕಾರ.